ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ಹೇಮಾ. ಇವತ್ತಿನ ದಿನ ರೈತರ ಹೋರಾಟ ಮೂರನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು. ಇಷ್ಟೆಲ್ಲ ಆದ್ರೂ ಸಕ್ಕರೆ ಸಚಿವರು ವಿಜಯಪುರ ಜಿಲ್ಲೆಯವರಾಗಿದ್ರು ಕೂಡ ಇಲ್ಲಿ ಬಂದು ಭೇಟಿ ನೀಡಿಲ್ಲ. ಕ್ಯಾಬಿನೆಟ್ ನಲ್ಲಿ ನಾವು ರೈತರ ಪರ ಇದ್ದೇವೆ ಮತ್ತು ಕ್ಯಾಬಿನೆಟ್ ನಲ್ಲಿ ನಾವು ಏನು ರೈತರ ಬೇಡಿಕೆಗಳಿದ್ದಾವೆ ಅವುಗಳ ಬಗ್ಗೆ ಚರ್ಚೆ ಮಾಡ್ತೇವೆ, ಅವರಿಗೆ ನ್ಯಾಯ ಒದಗಿಸುವಂತಹ ಕೆಲಸ ಮಾಡ್ತೀವಿ ಅನ್ನುವಂಥದ್ದು ಉಸ್ತುವಾರಿ ಸಚಿವರು ನಿನ್ನೆ ಬಂದು ಭರವಸೆಯನ್ನ ನೀಡಿರುವಂತದ್ದು. ಆದ್ರೆ ರೈತರು ನಮಗೆ ಬೆಂಬಲ ಬೆಲೆ ಏನಿದೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೇಡಿಕೆ ನಮ್ದು, ಆ ಬೆಲೆ ಈಡೇರ್ಲೇಬೇಕು, ಇಲ್ಲಾಂದ್ರೆ ನಾವು ಇಲ್ಲೇ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಎಷ್ಟೇ ದಿನ ಹೋಗ್ಲಿ ಇದು ಈ ಹೋರಾಟ ಉಗ್ರ ರೂಪ ತಾಳುತ್ತೆ ಅನ್ನುವಂಥದ್ದನ್ನ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿರುವಂತದ್ದು. ಅದೇ ರೀತಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಜೋಳದ ರೊಟ್ಟಿಯನ್ನ ತಂದಿರುವಂತದ್ದು. ಎಲ್ಲಾ ರೈತರು ಇಲ್ಲೇ ಕುಳಿತು ಊಟಕ್ಕೆ ಮತ್ತು ಊಟದ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿ ಸಾಕಷ್ಟು ರೈತರು ನೆರೆದಿರುವಂತದ್ದು. ಇಲ್ಲಿ ರಾತ್ರಿ ಭಜನಾ ಪದಗಳನ್ನ ಹಾಡುವ ಮೂಲಕ ಮತ್ತು ಇಲ್ಲಿಯ ರೈತರು ಬಂದಿರುವಂತಹವರು ಮತ್ತು ಇಲ್ಲಿ ಇವತ್ತು ಏನಿದೆ ಎಸ್ ಕೆ ಬೆಳ್ಳುಬ್ಬಿರವರು ಭೇಟಿ ನೀಡಿರುವಂತದ್ದು, ಅದೇ ರೀತಿ ಹುಲ್ಜಂತಿಯ ಮಾಳಿಂಗರಾಯ ಮಹಾಸ್ವಾಮೀಜಿಗಳು ಭೇಟಿ ನೀಡಿರುವಂತದ್ದು, ಹಲವಾರು ಸ್ವಾಮೀಜಿಗಳಾಗಿರ್ಬೋದು, ಮಠಾಧೀಶರಾಗಿರ್ಬೋದು, ಈ ರೈತರಿಗೆ ಇವತ್ತು ಸಾಥ್ ಕೊಟ್ಟಿರುವಂತದ್ದು.
ಸರ್, ಇವತ್ತು ಐವತ್ತನೇ ದಿನ ಕೂಡ I T C ಇದನ್ನ ಖಾಸಗಿ ವೈದ್ಯಕೀಯ ಕಾಲೇಜ್ ವಿರೋಧಿಸಿ ಇವತ್ತು ಎಷ್ಟೋ ಸಾವಿರಾರು ವಿದ್ಯಾರ್ಥಿಗಳು ಉಸ್ತುವಾರಿ ಸಚಿವರು ಬಂದು ಭೇಟಿ ನೀಡಿದ್ದಾರೆ. ಆದರೂ ಏನು ಇದ್ರ ಬಗ್ಗೆ ಇದನ್ನ ಮಾಡತ್ತಿಲ್ಲ. ಐವತ್ತು ದಿನಗಳು ಕುಂತಿರುವಂಥದ್ದು.
ನನ್ನ ವೈಯಕ್ತಿಕ ಅಭಿಪ್ರಾಯ, ಇವತ್ತು ಹಿಂದುಳಿದ ಜಿಲ್ಲೆ ಆಗಿರ್ತಕ್ಕಂಥ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬರಲಿ, ಅದು ಬರುವವರೆಗೆ ಇವತ್ತು ಏನು ಹೋರಾಟ ಕೈಗೊಂಡಿದ್ದಾರೆ ಅವ್ರ ಜೊತೆಗೆ ನಾವು ಇರ್ತೀವಿ ಅಂತೇಳಿ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಭರವಸೆಯನ್ನು ಕೂಡ ನೀಡಿದ್ದೇವೆ. ಆದಷ್ಟು ಸರ್ಕಾರ ಎಚ್ಚೆತ್ತುಕೊಂಡು ಬಿಜಾಪುರ ಜಿಲ್ಲೆಗೆ ಸರ್ಕಾರ ವೈದ್ಯಕೀಯ ಕಾಲೇಜು ಕೊಡಲಿ ಅಂತೇಳಿ ಸರ್ಕಾರಕ್ಕೆ ಕೂಡ ನಾನು ವೈಯಕ್ತಿಕವಾಗಿ ಜಿಲ್ಲೆಯ ಪರವಾಗಿ ಆಗ್ರಹ ಕೂಡ ಮಾಡ್ತೀನಿ.
ಆಮೇಲೆ ಸರ್, ಇದು ಒಂದ್ ಕಡೆ ರೈತರು, ಆಮೇಲೆ ಇನ್ನೊಂದೆಡೆ ಕೆಲವು ವಿದ್ಯಾರ್ಥಿಗಳು, ರೈತರು ಮತ್ತು ವಿದ್ಯಾರ್ಥಿಗಳ ರಾಜಕೀಯ ಮಾಡ್ತಿದ್ದಾರಾ ಹೇಗೆ ಅನ್ನುವಂಥದ್ದು ಇಲ್ಲಿಯ ರೈತರ ಪ್ರಶ್ನೆ ಆಗಿರ್ಬೋದು ಮತ್ತು ವಿದ್ಯಾರ್ಥಿಗಳ ಪ್ರಶ್ನೆ ಆಗಿರ್ಬೋದು.
ಅಲ್ಲ, ಇದರಲ್ಲಿ ರಾಜಕೀಯ ಪ್ರಶ್ನೆ ಬರೆಯಬಾರ್ದು. ಇವತ್ತು ರೈತರ ಅಂದ್ರೆ ಇವತ್ತು ದೇಶದ ಬೆನ್ನೆಲುಬು ಅಂತೇಳಿ ಇವತ್ತು ಎಲ್ಲರೂ ಪ್ರತಿಯೊಬ್ಬರ ಬಾಯಿಯಲ್ಲಿ ಕೂಡ ಇದೆ. ಆ ಬೆನ್ನು ಮುರಿಯುವಂಥದ್ದು ಕೆಲಸ ಇವತ್ತು ಆಗಬಾರ್ದು ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ.
ಇವತ್ತ ರೈತರ ಸಂಘದ ಹೋರಾಟ ರೈತ ಸಂಘದ ಹೋರಾಟ ತನ್ನ ಮೂಲ ಇವತ್ತ ಕಬ್ಬಿನ ಬೆಲೆಗೆ ಮೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕು. ಇದು ರೈತರಿಗೆ ಅನ್ನ ಹಾಕುವಂತ ರೈತರಿಗೆ ಇದು ಬಹಳ ಸಂಪೂರ್ಣವಾಗಿ ಅವರ ಬೇಡಿಕೆ, ಅವರ ಬೇಡಿಕೆ ನ್ಯಾಯಯುತವಾದಂತ ಬೇಡಿಕೆ ಇದೆ. ಸಿದ್ದರಾಮಯ್ಯ ಸರ್ಕಾರ ಇವತ್ತು ಧಾವಿಸಿ ಬಂದು ರೈತರಿಗೆ ಅನ್ಯಾಯ ಮಾಡಬೇಡಿ, ಅವ್ರು ಕೇಳಿದಂತ ಬೆಲೆಗೆ ನೀವು ಅನ್ನ ಹಾಕಿದಂತ ರೈತರಿಗೆ, ಅನ್ನ ಇಲ್ಲುವಂತ ಜನರಿಗೆ, ಶೋಷಣೆಗಾದಂತ ಜನರಿಗೆ, ಇವತ್ತು ಬೆನ್ನೆಲುಬಾಗಿರ್ತಕ್ಕಂಥ ರೈತರಿಗೆ ಯಾವ ರೀತಿಯಿಂದ ಸಿದ್ದರಾಮಯ್ಯ ಸರ್ಕಾರ ಮೋಸ ಮಾಡಬಾರ್ದು. ಒಂದ್ ವೇಳೆ ಮೋಸ ಮೋಸ ಮಾಡಿದ್ರ ನಿನ್ನ ಸರ್ಕಾರಕ್ಕೆ ಉಳಗಾಲಿಲ್ಲ, ನಿನ್ನ ಸರ್ಕಾರಕ್ಕೆ ಉಳಗಾಲಿಲ್ಲ. ಇವತ್ತು ಅದಕ್ಕೋಸ್ಕರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ದಲಿತ ಸಂಘ, ದಲಿತ ಶಕ್ತಿ, ರೈತ ಶಕ್ತಿ ಎರಡೂ ಒಂದಾಗಿ ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ನಾನು ಸರ್ಕಾರ ಇವತ್ತು ಎಚ್ಚರಿಕೆ ಕೊಡ್ತೀವಿ. ರೈತ ಶಕ್ತಿ ಮತ್ತು ದಲಿತ ಶಕ್ತಿ ಎರಡೂ ಒಂದಾಗಿ ರೈತರಿಗೆ ಬೆಂಬಲಾಗಿ ಯಾವ ಜಾಗಕ್ಕೂ ಸಿದ್ಧಾಗಿರುತ್ತೀವಿ ಅನ್ನೋಂಥ ಮಾತನ್ನ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸಿದ್ದೇನೆ.
ಸರ್, ಇವತ್ತ ಸಕ್ಕರೆ ಸಚಿವರು ವಿಜಯಪುರ ಜಿಲ್ಲೆಯವರು ರೈತರು ಮೂರ್ ದಿನ ಆಯ್ತು ಇಲ್ಲಿ ಕುಂತಾರ್ರಿ ಸರ್.
ಹಾ,
ಗರ್ಮಿ ಕುಂತಾರ, ಊಟ ಅವ್ರದ್ದು ನೀರಿಲ್ಲ, ಊಟ ಇಲ್ಲ, ಅವ್ರು ಯಾವ್ಯಾವ ಟೈಮಿಂಗ್ ಮಾಡ್ತಾರ ಗೊತ್ತಿಲ್ಲ.
ಧನ್ಯವಾದಗಳು ಜಗದೀಶ್.
ಬಟ್ ಅವರೇ ನಮ್ ದೇಶದ ರೈತರ ಅನ್ನ ಹಾಕುವಂತವ್ರು, ಅವರೇ ಇವತ್ತು ಅನ್ನ ಇಲ್ದೆ ಕುಂತಾರ. ಬಟ್ ಸಕ್ಕರೆ ಸಚಿವರು ಇದೇ ಜಿಲ್ಲೆದವರಾದ್ರೂ ಬಂದ್ ಹಣಿಕೆ ಹಾಕ್ತಿಲ್ಲ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಈಗ ಈ ಶಿವಾನಂದ ಪಾಟೀಲರು ಇದೇ ಜಿಲ್ಲೆಯವರು ಮತ್ತು ಸಕ್ರಿಯ ಸಚಿವರು. ಇದನ್ನ ಮಾನ್ಯ ಮುಖ್ಯಮಂತ್ರಿ ಇವತ್ತು ಕ್ಯಾಬಿನೆಟ್ದಲ್ಲಿ ಸಂಪೂರ್ಣವಾಗಿ ರೈತರ ಬೆಂಬಲ ಬೆಲೆ ಕೊಡ್ಲಿಕ್ಕೆ ಇವತ್ತು ಕ್ಯಾಬಿನೆಟ್ದಲ್ಲಿ ಅವರು ಮಂಡಿಸಬೇಕು. ಇದೇ ಜಿಲ್ಲೆಯವರಾಗಿದೆ ಮತ್ತು ರೈತರ ಪರವಾದಂತ ನೀವು ರೈತರ ಕುಟುಂಬದಿಂದ ಬಂದವರು, ರೈತರ ಕುಟುಂಬದಿಂದ ಬಂದವರಲ್ಲಿ ದೇಶಕ್ಕೆ ಅನ್ನ ಕೊಡುವಂತರವರು, ಸರ್ಕಾರಕ್ಕೆ ಅನ್ನ ಹಾಕುವಂತ ರೈತರಿಗೆ ಶಿವಾನಂದ ಪಾಟೀಲ್ ಸಾಹೇಬ್ರೆ ನೀವು ಅನ್ಯಾಯ ಮಾಡಬೇಡ ಅಂತ ಹೇಳ್ತೀನಿ. ರೈತರ ಬೇಡಿಕೆಯನ್ನ ಇವತ್ತ ಅಹೋರಾತ್ರಿ ಇವತ್ತು ಕ್ಯಾಬಿನೆಟ್ ದಲ್ಲಿ ಮಂಡಿಸಿ ಅವ್ರಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ಒಂದು ವೇಳೆ ನ್ಯಾಯ ಒದಗಿಸಿಕೊಡದೇ ಇದ್ರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ರೈತ ಸಂಘ ಸಂಘ ಸಮಿತಿ ಎಲ್ಲ ಒಂದಾಗಿ ನಿಮ್ಮ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ನಾವು ಕರೆ ಕೊಡ್ತೀವಿ ಅನ್ನೋ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ.
ಇದು ರೈತರ ಏನು ಹೋರಾಟದ ರೈತರದ್ದು ಅಳಲೇನೈತಿ ಇದು ಇವತ್ತಿಂದಲ್ಲ, ಇಪ್ಪತ್ತು
ಈಗ ಸರ್,
ಹ್ಮ್ ಹೌದೌದು
ವರ್ಷಗಳಿಂದ ಬಂದಿರುವಂತದ್ದು. ಕಾಂಗ್ರೆಸ್ ಸರ್ಕಾರ ಇರ್ಲಿ, ಇವತ್ತು ಬಿಜೆಪಿ ಸರ್ಕಾರ ಇರ್ಲಿ, ಇಪ್ಪತ್ತು ವರ್ಷದಿಂದ ಬಂದಿರುವಂತದ್ದು.
ಹೌದೌದು.
ಆದ್ರೂ ಇಲ್ಲಿವರೆಗೂ ರೈತರು ಬಂದು ಅವ್ರ ಅಳಲನ್ನು ಹೇಳ್ಕೊಳ್ಳೋವರೆಗೂ ಯಾವುದೇ ಸರ್ಕಾರದಲ್ಲಿರುವಂತ ಯಾವುದೇ ಮಂತ್ರಿ ಆಗ್ಲಿ, ಶಾಸಕರಾಗ್ಲಿ, ಇವತ್ತಿನವರೆಗೂ ಕ್ಯಾಬಿನೆಟ್ ಆಗಿರ್ಬೋದು, ವಿಧಾನಸೌಧದಲ್ಲಿ ಆಗಿರ್ಬೋದು, ಎಲ್ಲೂ ರೈತರ ಪರವಾಗಿ ಧ್ವನಿ ಎತ್ತಾ ಇಲ್ಲ.
ಅದು
ಇದು ದುರ್ದೈವ ಸರ್. ಅದ್ರ ಬಗ್ಗೆ ನೀವೇನ್
ಇದು ಇದು ರೈತರಿಗೆ ಅನ್ನ ಹಾಕಿದ ಅನ್ನ ಅನ್ನ ಹಾಕಿದಂತ ರೈತರಿಗೆ ಅನ್ನ ಹಾಕಿದವ್ರನ್ನ ಮರ್ತರ ಅವ್ರು ಎಂದೂ ಉಳಗಾಲಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಏನು ಹೌದಲ್ಲ?
ಈಗ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಕೂಡಿ ರೈತರಿಗೆ ಬೆಲೆ ಪರಿಹಾರ ಕೊಡಬೇಕಾಗಿತ್ತು.
ಇದಕ್ಕೆ ಯಾಕೆ ಹಿಂದೇಟ್ ಹಾಕಲ್ಲ ಸರ್? ಇದ್ರ ಬಗ್ಗೆ ನೀವೇನ್?
ಅದ್ರ ಬಗ್ಗೆ ನಾವು ಹೇಳೋದಿದೆ, ಅವ್ರು ಯಾಕೆ ಹಿಂದೇಟ್ ಹಾಕ್ತಾರಂದ್ರ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಇವತ್ತ ಅವರು ಬಂಡವಾಳಶಾಹಿ ಪರವಾಗಿ ಅದಾರ. ಅವರು ಬಂಡವಾಳಶಾಹಿ ಪರವಾಗಿ ಅದಾರ. ಅವರು ಇವತ್ತು ಬಂಡವಾಳಶಾಹಿ ಯಾವ ಫ್ಯಾಕ್ಟ್ರಿ ನಾಶ ಆದ್ರ ಅನಿಲ್ ಅಂಬಾನಿ ಮತ್ತು ಇವರ ಇವ್ರು ಇಂಥವ್ರ ಪರವಾಗಿ ಅವ್ರು ಇದ್ದುಕೊಂಡು ಇವತ್ತ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇವತ್ತು ಮೋದಿ ಅವರಿಗೆ ಅದು ಸಹಿತ ನಾವು ಎಚ್ಚರಿಕೆ ಕೊಡ್ತೀವಿ. ಮೋದಿಜಿಯವರ ಗ್ರಾಮೀಣ ಪ್ರದೇಶದಲ್ಲಿದ್ದಂತ ರೈತರು ಅನ್ನ ಹಾಕಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹಿಂದ ಪ್ರಧಾನಿ ಇದ್ದಾಗ ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತಾರೆ. ಯಾರು ಯಾರು ಈ ದೇಶದ ಸೈನ್ಯ ಸೈನಿಕರಿದ್ದಾರ, ದೇಶ ಕಾಯುವ ಸೈನಿಕರಿದ್ದಾರ, ಅವ್ರನ್ನ ನಾವು ರಕ್ಷಣೆ ಕೊಡಂತರ ಅಂತವ್ರಿಗೆ ನಾವು ಇವತ್ತು ಇದು ಮಾಡ್ಬೇಕ ಮಾಡ್ಬೇಕು. ಅವ್ರನ್ನ ಎಂದೂ ಮರಿಬಾರ್ದು. ಜವಾನ್ ಜೈ ಜವಾನ್. ಇವತ್ತು ನಮ್ಮ ಸೈನಿಕರನ್ನ ಎಂದು ಮರಿಬಾರ್ದು, ರೈತರನ್ನ ಎಂದೂ ಮರಿಬಾರ್ದು. ಹೊಟ್ಟೆಗೆ ಅನ್ನ ಹಾಕುವಂತವ್ರನ್ನ ಎಂದೂ ಮರಿಬಾರ್ದು. ಹೊಟ್ಟೆಗೆ ಅನ್ನ ಹಾಕಿದಂತ ಅವ್ರು ಮರ್ತರೇ ಆಗಿದ್ರ, ಅವ್ರ ಬೇಡಿಕೆಯನ್ನು ಈಡೇರಿಸ್ತಾ ಇದ್ದಿದ್ರ, ನಿಮ್ಮಂತ ನಿಮ್ಮಂತವ್ರು ಈ ದೇಶದ ದ್ರೋಹಿಗಳು ಯಾರು ಅಂತ ಹೇಳ್ತಾ ಇದ್ದೇವೆ. ನಿಮ್ಮ ವಿರುದ್ಧ ನಾವು ಹೋರಾಟ ಮಾಡ್ತೀವಿ ಅಂತ.